ಹಂಗಾರೆ ಮಕ್ಳು ಕಳ್ಸಕ್ಕೆ ಒಪ್ನಿಲ್ವನೇ ಅವನು? ಅವ್ನು ಬಾಯಲ್ಲಿ ಮುನ್ನಾಕ ನೋಡು ಯಾವ ಬುದ್ಧಿ ಕಲ್ತಾನ ಗೋವಿಂದ ಅಂತ. ಅಯ್ಯೋ ಅವ್ನು ಕಳ್ಸ್ಬಿಟ್ಟನವ, ಅವ್ನು ಕಳ್ಸನ ಕಳ್ಸಕ್ಕಿಲ್ಲ. ನಾನು ಹೋಗ ಕುಂತಿದ್ಕು ಆ ತೊಡಗಲ ಬಂದಿದ್ಕು ಒಂದೇ ಆಯ್ತಲ್ಲ. ಹಂಗಾರೆ ಚೆನ್ನಾಗಿ ಬೋದವನೇ, ನಿನಗೂ ಬೋದ್ನಾ? ಅವಳಿಗೂ ಬೋದ ನನಗೂ ಬೋದಕನವ, ಇಬ್ರಿಗೂ ಸೇರ್ಕೊಂಡು ಬೋದ ಚೆನ್ನಾಗಿ ಬೋದ್ಬಿಟ್ಟು ಹೋಯ್ತೀನಿ ನಾನು, ನೀನು ಬಾ ನೀನು ಬಾ ಅಂತ ಮುಗಿಸ್ಕೊಂಡು ಫೋನ್ ಮಾಡು, ನಮ್ಮ ಮನೇಲಿ ಕಳಿಸ್ತೀನಿ ಬಾಂತಿ ಕರೆಕೆ, ಆಮೇಲೆ ಬರುವೆ. ಅಲ್ಲಿ ಗಂಟೆ ನಾನು ಬರೋಕ್ಕೂ ಇಲ್ಲ, ನಾನು ಫೋನು ಮಾಡಬೇಡ ಅಂದ್ಬಿಟ್ಟು ಓದಕನವ. ಒಳ್ಳೆ ಕೆಲಸ ಮಾಡೋಣಕದ್ ಬಿಡ್ನೆ, ಹೆಂಗೋ ಸದ್ಯಕ್ಕೆ ಬಿಡ್ನೆ ಮಗ, ಹೆಂಗೋ ನೀನು ಹೋಗಿದ್ಕೆ ಅವರಿಬ್ರು ನಾಳೆ ದೂರ ಮಾಡ್ದಲ್ಲ, ಅಷ್ಟೇ ಸಮಾಧಾನ. ಹ್ಞೂ ನನಗೂ ಅದೇ ಬಿಡು, ಹೆಂಗೋ ಏನು ಮ್ಯಾರಿತಿದ್ಲು, ಏನು ನನ್ನ ಗಂಡ ನನ್ನ ಕರೆಕ್ಟಾಗಿ ನೋಡ್ಕೊತಾನೆ ಅಂದ್ಬಿಟ್ಟು ಸರಿಯಾಗಿ ಅಕ್ಕಡದಲ್ಲಿ ಹೊಡೆದಂಗೆ ಗೀಳ್ಬಿಟ್ಟು ಹೋದವನು. ಸರಿಯಾಗಿ ಮಾಡೋಣಕದ್ ಬಿಡು, ಹೆಂಗೋ ನಾನು ಕೂಡ ಚೆನ್ನಾಗಿಲ್ದಾರ ಸಿಕ್ಕಿಲ್ಲ, ಅವಳು ಕೊಟ್ಟು ಚೆನ್ನಾಗಿಲ್ದಂಗೆ ಆಯ್ತಲ್ಲ, ಅದೇ ಸಮಾಧಾನ ಕಣವ. ಹೆಂಗಾರಲ್ಲಿ ಐಕ್ಳು ಬಂದಿದ್ರೆ ತಗೆ ನೋಡ್ಕೋಬೋದಾಯ್ತು, ಏನು ಹಂಗೆ ಕಳ್ಸಕ್ಕಿಲ್ವಲ್ಲ, ಆ ಐಕ್ಳು ಬರೋದು ಕಾಣೆ. ಅಯ್ಯೋ ಬಿಡತ್ತಾಗೆ, ಹೆಂಗೋ ಹೋಗಿದ್ಕೆ ಏನು ಲಾಸ್ ಆಗಿಲ್ಲ, ಅವರಿಬ್ರು ದೂರ ಮಾಡ್ದಂಗೆ ಆಯ್ತು ಬಿಡು. ನನಗೆ ಹೊಟ್ಟೆ ಉರಿಯೋದು ಕಣವ, ನನ್ನ ನನ್ನ ಅಳಿಮಯ್ಯ ಹಿಂಗೆ ಹಿಂಗೆ ಅಂತ ಏನೋ ಹೇಳ್ಕೊಳ್ಳೋಳವಮ್ಮ. ಇವಳು ಲತ್ನು ಅಷ್ಟೇ, ಗೋವಿಂದ ಅತ್ತನ್ ಕೊಟ್ರು ಇತ್ತನ್ ಕೊಟ್ರು, ನೆಕ್ಲೆಸ್ ಮಾಡಿಸ್ಕೊಟ್ಟಿದ್ದಾನಂತೆ ಕಣವ, ಒಂದು ನೆಕ್ಲೆಸ್ ಮಾಡಿಸ್ಕೊಟ್ಟಿದ್ದಾನಂತೆ, ಹೊಸಿ ದಪ್ಪಕ್ಕೆ ತೋರಿಸಿದ್ಲು, ಇದೆಯಾ ಗೋವಿಂದ ಮಾಡಿಸ್ಕೊಟ್ಟಿದ್ದು ನೆಕ್ಲೆಸ್ ಅಂತ ನಾನು ಕೇಳನೇ ಇಲ್ಲ, ಅವಳೆ ತೋರಿಸ್ತಾವಳೆ, ಇದು ಮಾಡಿಸ್ಕೊಟ್ಟಾಕಲೇ ಅನ್ಕೊಂಡು ಚೆನ್ನಾಗಿ ಮಾತಾಡ್ತಾನೆ ಅವಳೆ ಅನ್ಕೊಟ್ಲುವೆ, ಹಂಗೆ ತೋರ್ತಾನೆ ಅವಳೆ ಕಣವ, ಉರುಸ್ತಾ ಕೂತಾಳೆ ನನ್ನ. ಈಗ ಸರಿ ಆಯ್ತಲ್ವಾ, ಈಗ ನನಗೂ ಇಲ್ಲ ಅವಳಿಗೂ ಇಲ್ಲ ಬಿಟ್ಟಾಕು, ಹೆಂಗೋ ಸದ್ಯಕ್ಕೆ ಹೆಂಗೋ ಈಗ ಒಂಥರ ಸಮಾಧಾನ ಆಯಿತು. ಐಕ್ಳು ಬರ್ದವರು ಸಿಕ್ಕಿಲ್ಲ, ಹೆಂಗೋ ಅವ್ರ ಸಂಸಾರ ಹಾಳು ಮಾಡಿದ ಖುಷಿ ಸಿಕ್ತು ನನಗೆ. ನನ್ನ ಜಾಗದಲ್ಲಿ ಇನ್ನೊಬ್ಳಿರೋದನ್ನ ನಾನು ಹೆಂಗೋ ಸಹಿಸನೆ, ಹೆಂಗೆ ಸಹಿಸನೆ ಹೇಳು. <laughs> ಸರಿಯಾಗಿ ಮಾಡಿದ್ದೆ ಬಿಡ್ನೆ ಮಗ, ಸರಿಯಾಗಿ ಮಾಡಿದ್ದೆ ಕಣ, ಬೆಂಕಿ ಕ.
ಲಾ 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 ಲಾ.
ಹಲೋ ಯಾರು?
ಮೀನಾಕ್ಷಿ ಅವರೇ, ನಾನು ವಿಕ್ಕಿ ಮಾತಾಡ್ತಾ ಇರೋದು.
ವಿಕಿ ಅವರೇ, ಎಲ್ಲಿದ್ದೀರಿ? ಇಷ್ಟು ದಿವಸ ಎಲ್ಲಿ ಹೋಗಿದ್ರಿ, ಪತ್ತೆನೇ ಐತಿಲ್ವಲ್ಲ? ರಾಯನ್ ಚೆನ್ನಾಗಿದ್ದಾನಾ?
ಹಾಂ, ಚೆನ್ನಾಗಿದ್ದಾನೆ. ಅವನ ಅಮ್ಮ ಬೇಕು ಅಂತ ತುಂಬ ಹಠ ಮಾಡ್ತಾ ಇದ್ದಾನೆ, ಅದಕ್ಕೇನೆ ರಾಯನ್ ಕಳಿಸ್ಕೊಟ್ಟಿದ್ದೀನಿ. ಇನ್ನು ಸ್ವಲ್ಪ ಹೊತ್ತು ಮನೆ ಹತ್ರ ಬರ್ತಾನೆ.
ನೀವೆಲ್ಲಿದ್ದೀರಿ ವಿಕ್ಕಿ ಅವರೇ? ನೋಡಿ ಯಾವ ಥರ ಬುದ್ಧಿ ಕಲ್ತಿದ್ದೀರಿ ಅಂದ್ಬಿಟ್ಟು ನನ್ನ ನಂಬಿಸಿ ಮೋಸ ಮಾಡ್ಬಿಟ್ಟು ನೀವು ಹಿಂಗೆ ಬಿಟ್ಟು ದೊಡ್ಡೋದ್ರು ಸರಿಯಾ? ನಾನು ಎಲ್ಲಿಗೋದ್ರ ಎಂತದ್ರು ಅಂತ ಊಟನ ಉಂಡಂಗೆ ಯತ್ನೆ ಮಾಡ್ಕೊಂಡು ಕುಂತೀನಿ, ನೀವು ನೋಡಿದ್ರೆ ಹಿಂಗೆ ಮಾಡಿದ್ರು ಸರಿಯಾ ಹೇಳಿ?
ಹಾಂ, ಏನು ಹೇಳ್ತಾ ಇದ್ದೀರಾ? ಒಂದು ವರ್ಷದಿಂದ ಊಟ ಮಾಡಿಲ್ವಾ? ನಾವು ಒಂದು ವರ್ಷ ಆಯಿತು, ವರ್ಷದಿಂದ ಊಟ ಮಾಡಿಲ್ವಾ? ಓ ಮೈ ಗಾಡ್, ಹಾಗಾದರೆ ಮತ್ತೆ ಯಾವ ಥರ ಜೀವನಿಸ್ತಾ ಇದ್ದೀರಾ? ಏನು ಗಾಳಿ ಕುಡ್ಕೊಂಡಿದ್ದೀರಾ?
ಹೇಳಿದ್ದು ಕಣ್ ವಿಕ್ಕಿ ಅವರೇ, ಹೇಳಿದ್ದು.
ನೋಡಿ, ರಾಯನ್ ತುಂಬ ಹಠ ಮಾಡ್ದ, ಅಮ್ಮ ಬೇಕು ಅಮ್ಮ ಬೇಕು ಅಂದ್ಬಿಟ್ಟು, ಅದಕ್ಕೋಸ್ಕರ ಕಳಿಸ್ಕೊಡ್ತಾ ಇದ್ದೀನಿ. ಅದೇನೋ ಒಂದು ಸ್ವಲ್ಪ ದಿನ ಇರ್ಸ್ಕೊಂಡು ಆಮೇಲೆ ನಾನು ಹೇಳ್ತೀನಿ, ಅವಾಗ ಕಳಿಸಿ, ಸರಿನಾ?
ನೀವು ಬರೋಕಿಲ್ವಾ?
ನೋಡಿ, ನಮಗೂ ನಿಮಗೂ ಯಾವಾಗ ನನ್ನ ಮನೆ ಬಿಟ್ಟು ಓಡಿಸಿದ್ರು ಅವತ್ತೇ ನನ್ನ ನಿಮ್ಮ ಸಂಬಂಧ ಮುಗೀತು, ಸರಿನಾ? ಯಾವುದೇ ಕಾರಣಕ್ಕೂ ಅದು ಮತ್ತೆ ಸರಿಯಾಗುತ್ತೆ ಅಂತ ನೀವು ಕನಸಲ್ಲೂ ಕಾಣಬೇಡಿ.
ಕೊಡ್ಲಿ ಫೋನ್ ಕೊಡಿ ಮಾತಾಡ್ತೀನಿ. ಹಲೋ ಹಲೋ ಅಳಿದೇವ್ರು, ಚೆನ್ನಾಗಿದ್ದೀರಾ?
ಯಾರು ಯಾರು ನೀವು?
ಅದೇ ಕಂಗಂದಿಯೇ, ಅದೇಕಪ್ಪ, ನಮ್ಮದು ತಮ್ಮದು ಅನ್ನೋದು ತಪ್ಪೋದದ ಬಿಟ್ಟೋದದ, ಒಳ್ಳೆ ಚೆನ್ನಾಗಂತ ಇದ್ದಿ ಕಣಪ್ಪ ನೀನುವೇ. ಅಲ್ಲ ಕಣಪ್ಪ, ಏನು ಮಾತು ಅಂತ ಮಾತಾಡ್ತಾ ಇದ್ದೀನಿ ನೀನು? ಯಾರು ನೀನು ಅಂತೀಯಲ್ಲ? ನಾನು ಕಣಪ್ಪ, ನಾನು ನಿಮ್ಮ ಅತ್ತೆ. ಚೆನ್ನಾಗಿದೀಯಪ್ಪ? ಅಯ್ಯೋ ಮಗ, ಅಯ್ಯೋ ನಿನ್ ಎಲ್ಲಿ ಹೊಂಟೋದ್ ನಾನು ಚಿಂದಂತ ಅಳಿಮಯ್ಯ ಅಂತ.
ಹಾಂ ಹಾಂ, ಮುಂದೆ ನಾನು ಹೇಳ್ತೀನಿ. ನೀವು ಊಟನೂ ಮಾಡ್ದಾನೆ ಗಾಳಿ ಕುಟ್ಕೊಂಡು ಮಲಗಿದ್ದೀರಾ ಅಲ್ವಾ? ಇವಾಗ ನಾನು ಬಂದ ತಕ್ಷಣ ಸರಿ ಆಯ್ತದೆ ಅಲ್ವತ್ತೆ?
ಇದೇನಪ್ಪ ಹಿಂಗೆ ತಮಾಷೆ ಮಾಡ್ತೀಯಲ್ಲ? ನನ್ನ ಮಗಳು ಭಾಳ ಹಾಳಾಯ್ತಲ್ಲ ಅಂತ ನನಗೆ ಬೇಜಾರಿಲ್ವಾ? ನೀನು ನಮ್ಮ ಸುಟ್ಟು ಮೋಸ ಮಾಡಿದೆ ನನ್ನ ಮಗಳನ್ನ.
ನೀನು ಸರಿ ಅದನು ನಾನು ಮದುವೆ ಮಾಡಕ್ಕಿಲ್ಲ ನನ್ನ ಮಗಳನ್ನ ಅಂದಿದ್ಕುವೆ ಹಂಗೆ ಹಿಂಗೆ ಅಂತ ಏನೋ ಹೇಳ್ಬಿಟ್ಟು ಒಪ್ಪಿಸ್ಬಿಟ್ಟು ನನ್ನ ಮಗಳನ್ನ ಒಪ್ಕೊಂಡಿದ್ಲ ಮದುವೆ ಆಗಕ್ಕೆ. ಬೇಡ ಕಣವ ನನಗೆ ನಾನು ಮದುವೆ ಹಾಕಿಲ್ಲ ಅಂತ ಅವಳಂದಿತ್ತಿಲ್ವಾ? ಆದ್ರೂ ನಿನ್ನ ಬಲವಂತಕ್ಕೆ ನಾನು ಬಲವಂತಕ್ಕೆ ಒಪ್ಕೊಂಡು ಇವತ್ತು ನನ್ನ ಮಗಳಿಗೆ ಹಿಂಗೆ ನಡ್ನೀರಲ್ಲಿ ಕೈ ಬಿಟ್ಟೋಗಿದ್ದೆಲ್ಲ ಸರಿಯಾ ನೀನು? ಸರಿಯಪ್ಪ, ಚೆನ್ನಾಗಿ ಕಲ್ತಿದ್ದಿ ಬುದ್ಧಿಯ ಸರಿ, ನೀನು ಸರಿಯಾಗಿ ಬುದ್ಧಿ ಕಲ್ತಿದ್ದಿ. ಕಟ್ಕೊಂಡ್ಮೇಲೆ ಬಾಳ್ಸೋ ತಾಕತ್ತಿರ್ಬೇಕು. ಒಬ್ಳಲ್ಲ ಅನ್ಕೊಂಡು ಇಬ್ಬರ ಕಟ್ಕೊಂಡು ಕಟ್ಕೊಂಡು ನೀನು ಹಿಂಗೆ ಹೊಟ್ಟೆ ಉರ್ಸ್ತಿದ್ದೆ ಸರಿಯಾ ನೀನು? ಎಲ್ಲಿ ಸ್ವಾತಿತವಿದ್ಯಾ? ಅವಳಾರ ದೊಡ್ಡ ಶ್ರೀಮಂತೆ ಅಲ್ವಾ, ಅದಕ್ಕೆ ಅಲ್ಲೇ ಸೇರ್ಕೊಬಿಟ್ಟೇನೋ. ಹ್ಞೂ ಬಿಡಪ್ಪ, ಆಯಿತು ಬಿಡು, ನನ್ನ ಮಗಳು ಹಣೆ ಬರಿದ್ದಂಗೆ ಆಯ್ತದೆ ಬಿಡು. ಆ ಭಗವಂತ ಮೇಲವನೇ ಒಬ್ಬ ನೋಡೋಕ್ಕೆ ಒಳ್ಳೇದು ಕೆಟ್ಟದು ಏನೋ ಯಾವುದು ಅಂತ ಒಂದು ಹೆಣ್ಮಗಳಿಗೆ ನ್ಯಾಯ ಮೋಸ ಮಾಡಿದ್ರೆ ಭಗವಂತ ಬಿಟ್ಕೊಟ್ಟನ. ಹ್ಞೂ ಸರಿ ಬಿಡು.
ಹಾಂ ಹಾಂ ಸರಿ ಸರಿ, ಕೊಡಿ ಮೀನಾಕ್ಷಿ ಅವ್ರಿಗೆ. ಹಲೋ ಮೀನಾಕ್ಷಿ ಅವರೇ, ಇವಾಗ ಬರುತ್ತೆ ರಾಯನ್ ಬರುತ್ತಾನೆ ಸ್ವಲ್ಪ ಒಂದು 10 ನಿಮಿಷದಲ್ಲಿ, ಅದಕ್ಕೆ ಹೇಳೋಣ ಅಂತ ಫೋನ್ ಮಾಡಿದೆ. ಅವನ್ನ ಆಟೋದಲ್ಲಿ ಇಳಿಸ್ಕೊಳ್ಳಿ.
ವಿಕಿಯವರೇ ಬನ್ನಿ ನೀವೇ.
ಬಿಡಿ, ನನಗೆ ಇವಾಗ ಟೈಮ್ ಇಲ್ಲ, ಇನ್ನೊಂದ್ಸಲ ಯಾವಾಗಾದ್ರೂ ಬರ್ತೀನಿ ಸರಿನಾ? ರಾಯನ್ ಅಮ್ಮ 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 ಅಂತ ಹತ್ಕೊಂಡು ಕೂತಿದ್ದ, ಅದಕ್ಕೇ ಕರ್ಕೊಂಬಂದಿದ್ದೀನಿ, ಇರಿಸ್ಕೊಳ್ಳಿ ಅವನ್ನ.
ಹ್ಞೂ ಸರಿ ವಿಕಿಯವರೇ ಆಯಿತು. ನೀವು ಯಾವಾಗ ಬರ್ತೀರಿ?
ಕುಯ್ ಕುಯ್ ಕುಯ್.
ಫೋನೇ ಕಟ್ ಮಾಡ್ದ ಕಣವ. ದೂರ ಅಂಕರ್ ಬೆಂಕಿ ಇಕ್ಕ ಆ ಅಂಕರ್ ಕಮ್ಮಿ ಆಗಿಲ್ವಲ್ಲಿ? ಎಲ್ಲಿದೆ ಇಷ್ಟು ದಿವಸ? ಇಷ್ಟು ದಿವಸ ಎಲ್ಲೋಗಿನ ಕಣೆ ನೋಡಿ ಆ ಮಟ್ಟಕ್ಕೆ ಬುದ್ಧಿ ಕಲ್ತವನೆ ಅಂತ. ಸಣ್ಣ ಎತ್ತಿ ಮುಂಡೆ ಮಗ ಎಲ್ಲಾರು ನಾನು ಎತ್ತಿ ನೋಡ್ಕೊಂಡು ಹೋಗೋದು ಅನ್ಕೊಂಡು ಬರ್ದಾನೆ ಬಿಟ್ಟು ಅವು ಇದನ್ನ ಕಳಿಸ್ತಿದ್ದಳಂತೆ. ಅವು ಇದು ಏನು ಮಾಡಕ್ಕಿಲ್ಲಿ ನಮ್ಮ ಹೊಟ್ಟೆ ಉಸ್ಕೊಳಕ್ಕೆ? ಹಾಂ ಏನು ಮಾಡಕಪ್ಪ ಅದು? ಅವ ಹಂಗೆ ಅನ್ಬೇಡ ಸುಮ್ಕಿರು ನೀನು, ಅದಕ್ಕೆ ಹಂಗಂದಿ ನೀನು ಸುಮ್ಕಿರವ ಹಂಗೆ ಅನ್ಬೇಡ. ಕುತ್ಕಣೆ ಹ್ಞೂ ಕತೆ ನಿಂಗೆ ಗೊತ್ತು ಕತೆ. ಹಾಂ ಅವ್ನ ಬುದ್ಧಿ ನೋಡೋಣ, ಬುದ್ಧಿ ಕಲ್ತಿರೋದೆ ಆ ಮಟ್ಟ ಕಲ್ತವನೆ. ಅಲ್ಲ ಮನೆ ಬಾಕ್ಲು ಬಂದವನು ಬಂದಿ ಹೊಸಿಯ ದುಡ್ಡು ಕಾಸು ಏನಾರು ಕೈ ಕೊಟ್ಬಿಟ್ಟು ಹೋಗ್ಕತ್ಕೊಂಡಿನಿ, ಮಗ ತಂದು ಬಿಡಕ್ ಬಂದಿದ್ದಾನಂತೆ. ಸಾಕಾಕತ್ತದ ಹೆಂಗ ಒಂದು ವರ್ಷದಿಂದ ನೋಡ್ದ ಹೊಡ್ದಾರ್ದ ಆಗ ನೀವು ಅದಕ್ಕೆ ತಂದ್ಬಿಟ್ಟಕ್ಕೆ ಪಿಡರ್ ಮಾಡಿದ ನೀನು. ಕರ್ಕ ಬರ್ಬೇಡ ಅನ್ಬೇಕಾಗಿತ್ತು ನೀನು. ನೀನು ನನಗೆ ಯಾವ ಯಾವ ಮಗು ಬೇಡ ಏನು ಬೇಡ, ನಾನು ಜೀವನ ಮಾಡಿದೆ ನಾನು ಕಷ್ಟ ಕುಂತದೆ, ಅದನ್ನ ಬೇರೆ ಕಟ್ಕೊಂಡು ಎಲ್ಲಿ ಹೊಡ್ದಾಡ ನಾನು, ನಂಗೆ ಬೇಡ ಅನ್ಬೇಕಾಗಿತ್ತು ನೀನು. ಓ ಸುಮ್ಮನಿರು, ಹೆಂಗೋ ಮನೇಲಿ ಈ ಥರ ಬೆಪ್ಪನಾಗ ಆಗದ ಮಗನಾರು ಇದ್ರೆ ಹೆಂಗೋ ಸಮಾಧಾನ ಆಯ್ತದೆ, ಸುಮ್ಕಿರು.
ಅಮ್ಮ ಅಮ್ಮ.
ರಾಯನು
ಅಮ್ಮ ಅಮ್ಮ.
ಅಯ್ಯೋ ನನ್ನ ಮಗನೇ ಚೆನ್ನಾಗಿದ್ಯಪ್ಪ, ಚೆನ್ನಾಗಿದ್ಯಾ ಮಗನ ನೀನು?
ಹ್ಞೂ, ನಾನು ತಂದಾಗಿವ್ನಿ, ನೀನು ತಂದಾಗಿದ್ದೀಯ ಅಮ್ಮ?
ಅಯ್ಯೋ ಅವ ನೋಡವ ಹೆಂಗೆ ಮಾತಾಡ್ತಾನೆ, ಆಗ ಸರಿಯಾಗಿ ಮಾತೇ ಬರ್ತಿದ್ದಿಲ್ಲ, ಈಗ ಹೆಂಗೆ ಮಾತಾಡ್ತಾನೆ ನೋಡವ. ಏಯ್ ಚೆನ್ನಾಗಿದ್ಯಾ?
ಹ್ಞೂ, ತಂದಾಗಿವ್ನಿ. ಅದು ನೀವು ತಂದಾಗಿದ್ದೀರಾ?
ಹಾಂ ಚೆನ್ನಾಗಿವ್ನಿ. ಅಯ್ಯವ ಅದೇನಾಗ ಮಾತಾಡೋದು, ಮಗಿನ ಚೆನ್ನಾಗಿ ಮಾತಾಡ್ಸೋ, ಅದಕ್ಕೆ ಮಾತಾಡಿ. ನೀನು ಸರಿ ಬಿಡು, ಮಕ್ಕಳನ್ನ ಹೆಂಗೆ ಮಾತಾಡ್ಸ್ಬೇಕು ಅಂತ ಗೊತ್ತಾಯ್ಕಿಲ್ವಾ? ಏನು ಮಾತಾಡರ್ನಿ ಏನು ಮಾತಾಡೋರು, ಇದೊಳೆ ಸರಿ ಆಯ್ತು ನಿಂದುವೆ. ಅದು ಬೇರೆ ಮಾತಾಡ್ತಾ ಕೂತ್ಕೊತೀನಿ ಅದ್ರ ಕುಟೆ. ಏನ್ಲೇ ಎಲ್ಲ ನಿಮ್ಮಪ್ಪ ಎಲ್ಲ ಎಲ್ಲಿ ಬಿಟ್ಟು ಹೋದ ತೊಡಗಲ್ಲ ಅವ್ನು ಬಾಯಿ ಮುನ್ನಾಕ ಅವ್ನು ಬರ್ಬಾರ್ ಬಂದೋಗ, ಅವ್ನು ಎಕ್ಕುಟ್ಟೋಗ, ಅವ್ನು ತಿಥಿ ಮಾಡ. ಅವ್ನು ಇಷ್ಟು ನನ್ನ ಮಗ ಅದೇನಂತ ಮನೆ ಒಳಗೆ ಕಾಲಾಗ ಬಂದು ಬರ್ಬಾರ್ದೆ ಬಂದ್ಬಿಡ್ತು ತೊಡಗಲ್ಲ ನನ್ನ ಮಗ. ಅವ ಏ ಮಗಿನ ಕುಟ್ ಮಾತಾಡ್ರೆ ಮಗ ಏನು ಮಾಡೋದು ಸುಮ್ಕಿರವ. ಇವನು ಎಲ್ಲಕ್ಕಿಂತ ಹೆಚ್ಚು ಅಪ್ಪನಿಗಿಂತ ಹೆಚ್ಚಾಯ್ತಾನೆ. ನಾಕ್ ಬಿಡ್ತಾ ಬಣೆ, ನಾಕ್ ಬಿಡ್ತಾ ಬಿಡ್ತಾ ಬಾ, ಇಲ್ಲಾಂದ್ರೆ ಅವನಂಗೆ ಅವನಿಗಿಂತ ಹೆಚ್ಚಾಗಿ ಚಂಗ್ಲು ಬಿದ್ದೈತದೆ.
ಅಜ್ಜಿ ಅಜ್ಜಿ.
ಏನು?
ಅಣ್ಣ ಅಣ್ಣ.
ಅಯ್ಯೋ ಇದ್ರ ಬಾ ಹಿಟ್ಟಾಕ ಶುರುವಾಯ್ತು ಕಣಪ್ಪ. ಅದೇ ನನ್ನ ಮಕ ನೋಡ್ರು ಹೊಟ್ಟಸ್ತದೆ ಹೆಂಗಿತ್ಕೆ. ಯಾವಾಗ ನನ್ನ ಮಕ ನೋಡಿದಷ್ಟು ಅನ್ನ ಕೇಳ್ತದ್ರ ಅದಕ್ಕೆ ನಿಮಗೆ. ಇದ್ರ ಬಾಯಿ ಹಿಟ್ಟಾಕ ಏನು ಹೊಸ ಹೊಸ ಹೊಟ್ಟೆ ಉರ್ಸವ ಹಾಕತ್ತಾಗೆ. ಯಾಕ್ಲ ಬಂದೆ? ಇರಲ್ಲ ನಿಮ್ಮ ಅಪ್ಪನ್ ತಾವು ಇಲ್ಲಕ್ಕೆ ಬಂದೆ ನೀನು?
ಬಂದಾನ ಇಲ್ಲಿ ದುಡ್ಡು ಬಿಟ್ಕೊಂಡು ಇರಕ್ಕಾಯ್ತಿತ್ತಿಲ್ಲ ನಿಮ್ಮ ಅಪ್ಪಂತಾವು. ಹೆಂಗ ನೋಡಿ ಹೆಂಗವನೆ. ಬಯಲಿ ನೋಡ ಬಂದದ ಬವ ಇಲ್ಲಿ ಬಲ.
ಅಜ್ಜಿ, ನಾನು ಬರೀಕಿಲ್ಲ, ನೀನು ಹೊಡಿತೀಯ?
ನೋಡ್ಲೆ ನೋಡ್ಲೆ ಹೆಂಗ್ ಮಾತಾಡೋ. ನನ್ನ ಇವಾಗ ಅಪ್ಪನಿಗಿಂತ ಹೆಚ್ಚಾಯ್ತದ ಕಡೆ ಮೂರು ಪಾಲು. ನಾನು ಕರೆದ್ರೆ ನೋಡಿ ಹೆಂಗಂದಾನು. ಓಹೋ, ವಾಡ್ಬಿಡ್ತಿದೆ ಇವನಿಗೆ. ವಾಡ್ದಿ ಬರ್ದಿ ಸಾಯ್ಸಾಕ್ಬಿಡ್ತೀನಿ ಇವನೇ. ಅದೇ ಆ ಬುದ್ಧಿ ಕಲ್ತದೆ ನೋಡು, ಈ ವಯಸ್ಸಿಗೆ ಈ ತೊಟ್ಲು ಬುದ್ಧಿ ಕಲ್ತದಲ್ಲ ಇದ್ರ ಬಾಯಿಲಿಟ್ಟಾಕ. ಅವ ಈ ಮಕ್ಕಳನ್ನ ಹುಸಿ ನೈಸಾಗಿ ಮಾತಾಡ್ತಾನೆ ಬಂದವು. ಮಗ ಬಲಿ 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 ಬಪ್ನೇಲಿ.
ಏನಜ್ಜಿ?
ಎಲ್ಲಿದ್ರಿ ಇಷ್ಟು ದಿವಸ? ಎಲ್ಲಿದ್ರಪ್ಪ? ನಿಮ್ಮ ಅಪ್ಪ ಎಲ್ಲಿತ್ತು? ಎಲ್ಲೆಲ್ಲಿದ್ರಿ ಅಂತ ಹೇಳು ಮಗನೇ ನೀನು.
ಹಾ, ನಂಗೆ ಗೊತ್ತಿಲ್ಲ ನಾವು ಎಲ್ಲಿದ್ದು ಅಂತ.
ನಮ್ಮ ಮಗ ನೋಡ್ನೆ, ನಾನು ಬೋದ್ರೆ ಬೈತಾಳೆ ನಮ್ಮ ಅವ್ವ ಅಂತೀಯಲ್ಲ, ನೋಡಿಲಿ ಒಂಚೂರು ಬಿಟ್ಟು ಬಿಟ್ಟು ಕೊಡ್ತಾ ಅಪ್ಪನಿಗಿಂತ ಹೆಚ್ಚಾಗಿ. ಕಿಮ್ಮಿನಲ್ಲಿ ಆಗೋತಾನೆ ಕಿಮ್ಮಿನಲ್ಲೂ. ಏನ್ಲಾ ಏನ್ಲಾ ಮಾತಾಡ್ಲಿ, ಯಾವ ಎಲ್ಲಿದ್ರಲ್ಲ ಇಷ್ಟು ದಿವಸ? ಲಾ ಮಗ ಬೈಲಿ ಬೈಲಿ ಚಾಕ್ಲೇಟ್ ತಕೊಟ್ಟನು. ಹೇಳ್ರಪ್ಪ ಎಲ್ಲಿದ್ರಿ ಇಷ್ಟು ದಿವಸ, ಎಲ್ಲಿದ್ರಪ್ಪ?
ಅಜ್ಜಿ ಅಜ್ಜಿ, ನನ್ಗೆ ಗೊತ್ತಿಲ್ಲ.
ಅಯ್ಯವ ಅವ ಇದನ್ನ ತಾಯಿ ತಿನ್ಬೇಡ ಸುಮ್ಕಿರ್ ಪಪ್ಪ. ಈಗ ಬಂದಿದೆ ಮಗ, ಅದನ್ನ ಹೊಟ್ಟೆ ಉರ್ಸ್ಬೇಡ. ಬಾಲ ಚಿನ್ನ ಮಗನೇ ಇಲ್ಲಿ ಬಪ್ಪ ಬಾ. ನಾವು ನಾನು ಉಣ್ಸ್ಕೊಟ್ಟು ನಾನು ಕೇಳ್ದಲ್ಲ ಕೊಡ್ ಬಾ. ಈ ಮಗನೇ ಎಷ್ಟು ಚೆಂದಾಗವನೆ, ಎಷ್ಟು ಮುದ್ದಾಗವನೆ ನನ್ನ ಮಗ, ಎಷ್ಟು ಚಿನ್ನಾಗದೆ. ತೇತ್ಕೊಂಡು ಕುಡಿನೇ ಚಿನ್ವ ತೇತ್ಕೊಂಡು. ಅಲ್ಲ ಕಣೆ ಮಗ, ನನ್ಗೊಂದೊಂದು ಮನ ಎಷ್ಟು ಸೇರ್ಸ್ಕೊಂಡನು, ಈಗ ಯಾಕೆ ಮಗಿನ ತಂದಿಲ್ಬಿಟ್ಟುಟ? ಏನು ಸಮಾಚಾರ ಬೇ ಅರ್ಥ ಆಯ್ತಲ್ವಲ್ಲ, ಏನೋ ಹೊಸ್ದಾಗೇನೋ ಐಡಿಯಾ ಹಾಕೊಂಡ ಕಣೆ ನಿನ್ ಗಂಡ. ಇಲ್ಲ ಅಂದಿದ್ರೆ ಮಾತ್ರ ಈ ಥರ ಅವನು ಮಗಿನ ಗಿಗಿನ ಕರ್ಕೊಂಡ್ಬಂದು ಬಿಡ್ತಿತ್ತಿಲ್ಲ. ಏನೋ ದೊಡ್ಡದಾಗೆ ಸ್ಕೆಚ್ ಹಾಕೊಂಡಿರೋದಕ್ಕೆ ಹಿಂಗೆ ಮಾಡಿರೋದು ನನ್ನ ಮಗ. ಏನು ಎಂತು ಅಂತಾನೆ ಗೊತ್ತಾಯ್ತಲ್ವಲ್ಲ. ಕಂಡಿಡ್ಬಿಟ್ಟು ಬರ್ಲ ಹೊಡಿಬೇಕಾ ನನ್ನ ಮಗನಿಗೆ? ಏನಾದ್ರು ಒಳ್ಳೆ ರೀತಿಯಲ್ಲಿ ತಂದ್ಬಿಟ್ಟಿದ್ರು ಸರಿ, ಏನಾದ್ರು ಇದ್ರಿಂದ ಗುಟ್ಟ ಏನಾದ್ರು ಉದ್ದೇಶ ಮಾಡಿಕೊಂಡು ನನ್ನ ಮಗ ತಂದು ಬಿಟ್ಟಿದ್ರು ಮಾತ್ರ ಅವನು ಮಾತ್ರ ಸುಮ್ಮನೆ ಬಿಟ್ಟು ಕೊಡಕ್ಕಿಲ್ಲ ನನ್ನ ಮಾತ್ರ ಮಗ. ಹೇಳ್ಬಿಟ್ಟಿನ ಕೇಳ್ಕೊ, ಸುಮ್ಮನೆ ಬಿಡ್ತೀನಿ ಇರ್ತೀನಿ ಅನ್ಕೋಬೇಡ ಮಾತ್ರ. ಅಯ್ಯೋ ಅವ ಹೆಂಗಾರೆ ಅಲ್ಲಿ ಏನು ಉದ್ದೇಶನಾರು ಇರಲಿ, ಹೆಂಗೋ ಸದ್ಯಕ್ಕೆ ನನ್ನ ಮಗ ನನ್ನ ಮನೆಗೆ ಬಂದ ತಾನೆ ಬಿಡು. ಹೆಂಗೋ ಮಗು ಇಲ್ದಾನೆ ನನಗೆ ಬೇಜಾರಾಗೋಗಿತ್ತು. ಆ ಮಕ್ಕಳು ಬರ್ನಿಲ್ಲ, ಮನೇಲಿ ಮಕ್ಳಿಲ್ದಾನೆ ಎಷ್ಟು ಬೇಜಾರಾಯ್ತಿತ್ತು ಗೊತ್ತಾ? ಹೆಂಗೋ ಸದ್ಯಕ್ಕೆ ನನ್ನ ಮಗ ಬಂದವನೆ, ಇನ್ನೆಲ್ಲೂ ನಾನು ಕಳ್ಸಕ್ಕಿಲ್ಲ ಕಣವ. ನಾನು ಇಲ್ಲೇ ಇರ್ಸ್ಕೊತೀನಿ, ಇಲ್ಲೇ ಸ್ಕೂಲ್ ಸೇರಿಸ್ತೀನಿ. ಈ ಸ್ಕೂಲ್ ಸೇರಿಸ್ಕೊಂಡು ಹೆಂಗೋ ಆರಾಮಾಗಿರ್ತೀನಿ ಕಣವ. ಅವ ಅಂದ ಅಮ್ಮ ಕಣವ, ಮಗಿನ ಮಾತ್ರ ಹೊಟ್ಟೆ ಉರ್ಸ್ಬೇಡ ನೀನು, ಬೈಯೋದು ಆಡೋದು ಮಾಡಬೇಡ ಕಣವ, ಬೇಜಾರು ಮಾಡ್ಕೊತದೆ. ಹಾಂ ಅಲ್ಲ ಕಣ್ಣೆ, ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಬಿಡು. ಓ ನಾನೇಕನೆ ಬೈಯನೇ ಮಗಿಗೆ? ಓ ಬೈಯಕ್ಕೆ ಹೋಯ್ತಿದ್ನಾ ಕೇಳ್ದೆ ಅಷ್ಟೇ. ಇಷ್ಟು ದಿವಸ ಎಲ್ಲಿದ್ರಿ ಅಂತ ಕೇಳಿದೆ ಬೋದ್ನಾ ನೀನು ಸರಿ ಅದೊಳ್ ಬಿಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.